ಎಕ್ಸಾಮ್ ಬರೀತಿರ್ತಾರೆ. ಆಚೆ ಅಜ್ಜಿ ಕೂತ್ಕೊಂಡು ಪೆಪರ್ಮೆಂಟ್ ನ ತಿಂತಿರ್ತಾರೆ. ತಗ ತಿನ್ನು ಅಂತ ಅಜ್ಜಿ ಕೊಡ್ತಿದ್ರೆ ನೀನೇ ತಿನ್ಕೋ ಅಂತ ಭದ್ರ ಹೇಳ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಎಕ್ಸಾಮ್ ನ ಬರೀತಿರ್ತಾರೆ. ಬೆಲ್ಲು ರಿಂಗ್ ಆಗುತ್ತೆ. ಅದು ಭದ್ರ ಹಾಗೂ ಅಜ್ಜಿಗೆ ಕೇಳಿಸುತ್ತೆ. ಅಮ್ಮಮ್ಮ ಬೆಲ್ಲು ರಿಂಗ್ ಆಯ್ತು, ಅವಳು ಎಕ್ಸಾಮು ಬರ್ದಾಗಿರುತ್ತೆ, ಬಾ ಹೋಗಿ ಕರ್ಕ ಬರುವ ಅಂತ ಭದ್ರ ಹೇಳ್ತಾರೆ. ಸರಿ ಬಾ ನಡಿ ಹೋಗುಮ ಅಂತ ಅಜ್ಜಿ ಹೇಳ್ತಾರೆ. ಭದ್ರ ಹಾಗೂ ಅಜ್ಜಿ ಹೋಗ್ತಾರೆ. ವಿದ್ಯೆನ ಕರ್ಕೊಂಡು ಮನೆಗೆ ಹೋಗ್ತಾರೆ. ಹಾಗೆ ರಾತ್ರಿ ಆಗ್ತಿದ್ದಂಗೆ ಇಲ್ಲಿ ವಿದ್ಯಾ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರ್ತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದೆ ಭದ್ರ ಹಾಗೂ ಅಜ್ಜಿ ವಿದ್ಯೆನ ಎಕ್ಸಾಮ್ ಸೆಂಟರ್ಗೆ ಕರ್ಕೊಂಡ್ ಬರ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಅಜ್ಜಿ ಕಾಲ್ಗೆ ಬಿದ್ದು ಆಶೀರ್ವಾದ ತಗೋತಾರೆ. ಒಳ್ಳೇದಾಗ್ಲಿ ಬಿರ್ನೆ ಬಂದ್ಬಿಡು ಅಂತ ಅಜ್ಜಿ ಹೇಳ್ತಾರೆ. ಹೂವ ಮಮ್ಮ ಬಿರ್ನೆ ಬರ್ತೀನಿ ಅಂತ ಹೇಳಿ ವಿದ್ಯಾ ಹೋಗ್ತಿದ್ರೆ ಏ ಅಂತ ಹೇಳಿ ಭದ್ರ ತಡೀತಾರೆ. ಬಿರ್ನೆ ಬರೋದಲ್ಲ ಕಣೆ, ಎಕ್ಸಾಮ್ ನ ಸಂದಾಗ್ ಬರ್ಬಿಟ್ಪಾ ಅಂತ ಭದ್ರ ಹೇಳ್ತಾರೆ. ಗೌಡ್ರೆ ನಾನು ಅದೇನೆಯ ಹೇಳಿದ್ದು ಅಂತ ಹೇಳಿ ಇಲ್ಲಿ ವಿದ್ಯಾ ನುಲಿತಿರ್ತಾರೆ. ಏ ತ್ರಿಪುರ್ ಸುಂದ್ರಿ ನುಲ್ದಿದ್ದು ಸಾಕು ಕಣೆ, ಹೋಗಿ ಎಕ್ಸಾಮ್ ಬರಿ ಅಂತ ಭದ್ರ ಹೇಳ್ತಾರೆ. ಇಲ್ಲಿ ವಿದ್ಯಾ ಕೋಪ ಮಾಡ್ಕೊಂಡು ಅಂದ್ರೆ ತಮಾಷೆಗೆ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅದ್ಯಾಕ್ಲ ಅವ್ರಿಗೆ ಕಂಡ್ರೆ ಹಂಗೆ ಗುರ್ರಂತೀಯ ಅಂತ ಅಜ್ಜಿ ಕೇಳ್ತಾರೆ. ಏ ಅಮ್ಮಮ್ಮ ಅಂತ ಭದ್ರ ಏನೋ ಹೇಳಕ್ ಬರ್ತಾರೆ. ಆಗ ಅಜ್ಜಿ ತಡೀತಾರೆ. ಏ ಹೋಗ್ಲಾ, ಹೋಗಿ ಜ್ಯೂಸ್ ನ ತಗೊಂಡ್ ಬಾ ಅಂತ ಹೇಳಿ ಅಜ್ಜಿ ಹೋಗ್ತಾರೆ. ಹಾ ಸರಿ ಕಣವ ಅಂತ ಭದ್ರ ಬೈಕೋತಾರೆ. ನಮ್ಮಮ್ಮ ಜ್ಯೂಸ್ ಕುಡಿತೀರ ನೋಡ್ತಾ ಇದ್ರೆ ನಮ್ಮಪ್ಪ ಇದು 2 ಎಕರೆ ಹೊಂಟೋಯ್ತದೆ ಅಂತ ಭದ್ರ ಹೇಳ್ಕೊಂಡು ಅಲ್ಲಿಂದ ಜ್ಯೂಸ್ ತರಕ್ಕೆ ಹೋಗ್. ಹಾಗೆ ಆ ಕಡೆ ವಿದ್ಯಾ ಎಕ್ಸಾಮ್ ನ ಬರೀತಿರ್ತಾರೆ. ಇಲ್ಲಿ ಅಜ್ಜಿ ಜ್ಯೂಸ್ ಕುಡಿತಾರೆ. ಎಷ್ಟೊತ್ತು ಅಂತ ಕುತ್ಕೊಳ್ಳೋದು ಅಂತ ನೋಡಕ್ಕಾಗ್ದೆ ಹಾಗೆ ಕೂತಿ ಜಾಗದಲ್ಲಿ ಅಜ್ಜಿ ನಿದ್ದೆ ಮಾಡಕ್ಕೆ ಶುರು ಮಾಡ್ತಾರೆ. ಮಧ್ಯ ಮಧ್ಯ ತೂಕುಡ್ಸಿ ತೂಕುಡ್ಸಿ ಬೀಳ್ತಿರ್ತಾರೆ. ಹಾಗೆ ಇನ್ನೊಂದ್ ಕಡೆ ಭದ್ರ ಅಂತೂ ಯಾರ್ದೋ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಇದೇನಿದು ಕೂತು ಕೂತು ನಿದ್ದೆ ಬರಂಗೆ ಆಯ್ತಾಯ್ತಲ್ಲ. ಏ ಭದ್ರ ಫೋನ್ ಮಾಡ್ಬಿಟ್ಟು ಸುಮ್ಕೆ ಬಾರ್ಲಾ, ಅದೆಟ್ಟೋದು ಅಂತ ಮಾತಾಡಿಯಾ ಅಂತ ಅಜ್ಜಿ ಭದ್ರನ ಕರೀತಾರೆ. ಹಾಗೆ ಇಲ್ಲಿ ಭದ್ರ ಫೋನಲ್ಲಿ ತಡಿಲ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಅಜ್ಜಿ ಹತ್ರ ಹೋಗ್ತಾರೆ ಭದ್ರ. ಇದ್ಯಾಕೆ ಗಟ್ಟಿಗುಂಡಿಗೆ ಇವಾಗ ಏನ್ ಬೇಕೀಗ, ಅದ್ಯಾಕ್ ನನ್ ಜೀವನ ಆತರ ತಿಂತಾ ಇದಿ ಅಂತ ಭದ್ರ ಕೇಳ್ತೀರ. ಏನೋ ಇವನೇನೋ ಚರ್ಬಿ ಬಾಡ ತಿನ್ನಕ್ಕೆ ಅಂತ ಅಜ್ಜಿ ಹೇಳ್ತಾರೆ. ಸರಿ ಸರಿ ಮತ್ತ್ಯಾಕ್ ಕರ್ದೆ ನನ್ನ ಅಂತ ಭದ್ರ ಕೇಳ್ತಾರೆ. ಅದೇ ಕಣ್ಲ ಎಲ್ಲಾರು ಅದ್ಯಾವ್ದೋ ಹಾಡಾಕೊಂಡು ಕುಣಿತವ್ರಲ್ಲ, ನಾನು ಅದನ್ನೇ ಮಾಡ್ಬೇಕು ಆಕ್ಲಾ ಅಂತ ಅಜ್ಜಿ ಕೇಳ್ತಾರೆ. ಅದೆಂತ ಹಾಡು ಅಂತ ಮೊದ್ಲು ಹೇಳು ಅಂತ ಭದ್ರ ಕೇಳ್ತಾರೆ. ಅದೇ ಕಣ್ಲ ಹುಡ್ಗ ಹುಡುಗಿಯರು ವಯಸ್ಸಾದವರೆಲ್ಲ ಡ್ಯಾನ್ಸ್ ಮಾಡ್ತವ್ರಲ್ಲ, ಫೋನಲ್ಲಿ ಬರ್ತದಲ್ಲ, ನೀನು ಹಿಂಗೆ ಅಲ್ಕಿಸ್ಕೊಂಡು ನೋಡ್ತಾ ಇದೆಯಲ್ಲ ಅದೇನೆ ಅಂತ ಅಜ್ಜಿ ಹೇಳ್ತಾರೆ. ಎಲ್ಲ ಗಟ್ಟಿ ಗುಂಡಿಗೆ ನೀನಿವಾಗ ರೀಲ್ಸ್ ಮಾಡ್ಬೇಕಾ ಅಂತ ಭದ್ರ ಕೇಳ್ತಾರೆ. ಹ್ಞೂ ಮಾಡ್ತೀನಿ, ಯಾಕ್ ಮಾಡ್ಬಾರ್ದು ಅಂತ ಅಜ್ಜಿ ಪ್ರಶ್ನೆ ಮಾಡ್ತಾರೆ. ಅಲ್ಲ ಈ ವಯಸ್ಸಲ್ಲಿ ಇದೆಲ್ಲ ನಿಂಗೆ ಬೇಕಾ ಗಟ್ಟಿ ಗುಂಡಿಗೆ ಅಂತ ಭದ್ರ ಕೇಳ್ತಾರೆ. ಏ ನಾನು ಆ ಕಾಲದಲ್ಲೇ ಟೆಂಟಿಗೋಗಿ ಸಿನಿಮಾ ನೋಡುವಾಗ ಹಾಡು ಬತ್ತಿತ್ತಲ್ಲ, ಆವಾಗ್ಲೇ ನಾನು ಕುಂಡು ಕುಬ್ಳಿಸ್ತಿದ್ದೆ, ಅಂತದ್ರಲ್ಲಿ ಈ ಕಾಲದಲ್ಲಿ ನಾನು ಬಿಟ್ಟಿನ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಶಿವನೇ, ಇನ್ನು ಈ ಕಣ್ಣಲ್ಲಿ ಏನೆಲ್ಲ ನೋಡ್ಬೇಕಪ್ಪ, ಆಗ್ಲಿ ಇದು ಆಗ್ಲಿ, ಗಟ್ಟಿ ಗುಂಡಿಗೆ ಅದ್ಯಾವ ಆಡ್ಬೇಕು ಅಂತ ಅದ್ಯಾವ ಹಾಡು ಹಾಕ್ಬೇಕು ಅಂತ ಹೇಳಿ ಹಾಕ್ಬಿಡ್ತೀನಿ ಅಂತ ಭದ್ರ ಕೇಳ್ತಾರೆ. ಲೇ ಭದ್ರ, ನಮ್ ಸುದೀಪ್ ಅವ್ರದ್ದು ಹೊಸ ಸಿನಿಮಾ ಬಂದಾಯ್ತಲ್ಲ, ಅದ್ರಲ್ಲೊಂದು ಪಸಂದಾಗಿರೋ ಹಾಡು ಆಯ್ತಲ್ಲ ಮಸ್ತು ಮಲಾಯಿಕ ಅಂತ, ಅದನ್ನ ಹಾಕ್ಲಾ ಅಂತ ಅಜ್ಜಿ ಕೇಳ್ತಿದ್ದಂಗೆ ಭದ್ರ ಶಾಕ್ ಆಗ್ತಾರೆ. ಅಮ್ಮಮ್ಮ ಇದು ನಿಂಗೊಸಿ ಜಾಸ್ತಿ ಆಗ್ಲಿಲ್ವಾ ಅಂತ ಭದ್ರ ಕೇಳ್ತಾರೆ. ಎಂತದು ಆಗಕ್ಕಿಲ್ಲ ಹಾಕ್ಲಾ ನೀನು ಅಂತ ಹೇಳಿ ಇಲ್ಲಿ ಅಜ್ಜಿ ಸೆರ್ಗನ ಗಂಟಾಕೋತಾರೆ. ಹಾಗೆ ಇಲ್ಲಿ ಭದ್ರ ಸಾಂಗ್ ನ ಪ್ಲೇ ಮಾಡ್ತಾರೆ. ಸಾಂಗ್ ಕೇಳಿ ಅಜ್ಜಿ ಅಂತೂ ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಹಾಗೆ ಇಲ್ಲಿ ಭದ್ರ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಇದ್ಯಾಕ್ಲಾ ಒಳೆ ಗಡ ಬರ್ದವ್ರಂಗೆ ನಿಂತಿದ್ಯಲ್ಲ, ಇದನ್ನ ವಿಡಿಯೋ ಮಾಡ್ಲಾ ಅಂತ ಅಜ್ಜಿ ಕೇಳ್ತಾರೆ. ಅಮ್ಮಮ್ಮ, ಇದು ಹಸಿ ನಿಂಗೆ ಜಾಸ್ತಿ ಆಗ್ಲಿಲ್ವಾ ಅಂತ ಭದ್ರ ಕೇಳ್ತಾರೆ. ಎಂತದು ಇಲ್ಲ ಕಣಂತೆ, ಸುಮ್ಕೆ ಮಾಡ್ಲಾ ಅಜ್ಜಿ ಹೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಭದ್ರ ವಿಡಿಯೋನ ರೆಕಾರ್ಡ್ ಮಾಡ್ತಾರೆ. ಹಾಗೆ ಇಲ್ಲಿ ಅಜ್ಜಿ ಡ್ಯಾನ್ಸ್ ಮಾಡ್ತಾರೆ. ಆಮೇಲೆ ಅವ್ರಿಗವ್ರೆ ಚಪ್ಪಾಳೆ ಹೊಡ್ಕೋತಾರೆ. ಅವ್ರ ಕೈ ಅವ್ರಿಗೆ ತೋರ್ಸ್ಕೊಂಡು, ಭಾಗೀರಥಿ ತುಂಬಾ ಸಂದಾಗಿ ಡ್ಯಾನ್ಸ್ ಮಾಡ್ದೆ ಬಿಡು, ನಿದ್ದೆ ಎಲ್ಲ ಹೊಂಟೋಯ್ತು ಅಂತ ಅಜ್ಜಿ ಹೇಳ್ತಾರೆ. ಹ್ಞೂ ಕಣವ್ವ, ನಿನಗ್ ನೀನೇ ಚಪ್ಪಾಳೆ ಹೊಡ್ಕೋತಿದ್ಯಾ ಅಂತ ಹೇಳಿದ್ರೆ ಯೋಚನೆ ಮಾಡು ಹೆಂಗ್ ಮಾಡಿದ್ಯಾ ಅಂತ ಅಂತ ಭದ್ರ ಹೇಳ್ತಾರೆ. ಅದಕ್ಕೆ ಎಲ್ಲ ತಾತ ಇಲ್ಲಿ ಫೋನ್ ನ ವಿಡಿಯೋ ನೋಡಿದ್ರೆ ಗೊತ್ತಾಗಕ್ಕಿಲ್ವಾ ಹೆಂಗೆ ಕುಣ್ದೀವ್ನಿ ಅಂತ ಅಂತ ಹೇಳಿ ಇಲ್ಲಿ ಅಜ್ಜಿ ಭದ್ರನ್ ಫೋನ್ ನ ಇಸ್ಕೊಂಡು ವಿಡಿಯೋನ ನೋಡಿ ಖುಷಿ ಆಗ್ತಾರೆ. ಹಾಗೆ ಆ ಕಡೆ ವಿದ್ಯಾ ಎಕ್ಸಾಮ್ ಬರೀತಿರ್ತಾರೆ. ಈ ಕಡೆ ಭದ್ರ ಹೇಳ್ತಾರೆ, ಪರವಾಗಿಲ್ಲ ಕಣ ಅಮ್ಮಮ್ಮ, ನೀನು ಸಂದಾಗೆ ಡ್ಯಾನ್ಸ್ ಮಾಡ್ತೀಯಾ ಅಂತ ಭದ್ರ ಹೇಳ್ತಾರೆ. ಮತ್ತೆ ಈ ಭಾಗೀರಥಿ ಅಂದ್ರೇನು ಕಮ್ಮಿನಾ ಅಂತ ಅಜ್ಜಿ ಹೇಳ್ತಾರೆ. ಹೌದಾ ಅಮ್ಮಮ್ಮ, ನನ್ಗಂತೂ ಇಷ್ಟ ಸಂದಾಗಿ ಡ್ಯಾನ್ಸ್ ಮಾಡಕ್ಕೆ ಬರಕಿಲ್ಲ ಅಂತ ಹೇಳಿ ಭದ್ರ ವಿಡಿಯೋನ ನೋಡ್ತಿರ್ತಾರೆ. ಅಬಾಬಾಬಾ, ಈ ವಯಸ್ಸಲ್ಲಿ ಇಷ್ಟ ಚೆನ್ನಾಗಿ ಕುಣಿತಿದ್ಯಾ ಅಂತ ಹೇಳಿದ್ರೆ ನೀನು ಅವಾಗ ಯಾವ ತರ ಕುಣಿತಿರ್ಬೇಡ ಅಂತ ಭದ್ರ ಕೇಳ್ತಾರೆ. ಅವಾಗ ಬೇರೆನೆ ಕಣಂತೆ ತತಾ ಇಲ್ಲಿ ಅಂತ ಹೇಳಿ ಇಲ್ಲಿ ಅಜ್ಜಿ ವಿಡಿಯೋ ನೋಡ್ತಿರ್ತಾರೆ. ಅದೇ ಸಮಯಕ್ಕೆ ವಿದ್ಯಾ ಎಕ್ಸಾಮ್ ಮುಗಿಸ್ಕೊಂಡ್ ಬರ್ತಾರೆ. ಏನೇ ಇಟ್ಪಿನೇ ಬಂದ್ಬಿಟ್ಟಿದ್ಯಲ್ಲ, ಎಕ್ಸಾಮ್ ನ ಸಂದಾಗ್ ಬರ್ದ ಅಂತ ಅಜ್ಜಿ ಕೇಳ್ತಾರೆ. ಓ ಅಮ್ಮಮ್ಮ, ಸಂದಾಗೆ ಬರ್ದಿದ್ದೀನಿ, ಇವತ್ತಂತೂ ಪೇಪರ್ ಸಾನೆ ಈಸಿ ಇತ್ತು ಅಂತ ವಿದ್ಯಾ ಹೇಳ್ತಾರೆ. ಸರಿ ಮುಗೀತೋ ಇನ್ನು ಇದ್ದದು ಅಂತ ಅಜ್ಜಿ ಕೇಳ್ತಾರೆ. ಅಮ್ಮಮ್ಮ, ಇನ್ನು ಒಂದೇ ಒಂದು ಎಕ್ಸಾಮ್ ಅದೇ, ಒತ್ತಾರಕ್ಕೆ ಬರದ್ರೆ ಮುಗ್ದೋಯ್ತದೆ ಅಂತ ವಿದ್ಯಾ ಹೇಳ್ತಾರೆ. ಅಯ್ಯೋ ಶಿವನೇ, ಇನ್ನೂ ಒಂದಿದದ, ಇವಾಗ್ಲೇ ನನ್ ಜೀವ ಹೋಗಿ ಬಂದಂಗಾಗೈತೆ. ಅಪಾಯ ಅಟ್ಟಿಯವರು ಕೇಳ್ತಿರೋ ಪ್ರಶ್ನೆಗೆ ನಂಗೇನ್ ಉತ್ತರ ಕೊಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಅಂತ ಭದ್ರ ಹೇಳ್ತಾರೆ. ನೋಡಿ ಅಮ್ಮಮ್ಮ ಅಂತ ವಿದ್ಯಾ ಹೇಳ್ತಾರೆ. ಲೇ, ಹನ್ನೊಂದ್ ದಿನ ಇದ್ದವ್ರಿಗೆ ಇನ್ನೊಂದ್ ದಿನ ಇರಕ್ಕಾಗಕ್ಕಿಲ್ವೇ ಅಂತ ಹೇಳ್ದಾಗ, ಇಷ್ಟೊಂದ್ ದಿನ ಕರ್ಕೊಂಡ್ ಬಂದಿದ್ಯಾ, ನಾಳೆ ಒಂದಿನ ಕರ್ಕೊಂಡ್ ಬಂದಿದ್ದೆ, ಕರ್ಕೊಂಡು ಬಂದ್ರೆ ಏನ್ ಕರ್ಕೊಂಡಿಯಾ ಹೇಳು ಅಂತ ಭದ್ರ ಹೇಳ್ತಾರೆ. ಏ ಮುತ್ಕಿ, ನೀನೇನೋ ದೊಡ್ಡದಾಗಿ ಹೇಳ್ಬಿಡ್ತೀಯ, ಕಷ್ಟ ಏನು ಅಂತ ನನ್ಗೆ ಗೊತ್ತಿರೋದು ಅಂತ ಭದ್ರ ಹೇಳ್ತಾರೆ. ಲೇ, ಕಷ್ಟ ಅನ್ಬಿಟ್ಟು ನೀರಲ್ಲಿ ಕೈ ಬಿಡಕ್ಕಾಗತ್ತಾ ಏನೋ, ನಮ್ ವಂಶದ ಗೌರವ ಏನಾಗ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಆಹಾಹಾ, ಇಂಥದೆಲ್ಲ ಬಹು ಪಸಂದಾಗಿ ಹೇಳ್ತೀಯ ಕಣ, ಇನ್ನೇನವ ಕುತ್ತಿಗೆ ಗಂಟ ಮುಳುಗ್ಸಿದ್ಯಾ, ಇನ್ನೇನೋ ತಲೆನೂ ಮುಳುಗ್ಸಿ ನೀರ್ನ ಕುಡಿಸ್ಬಿಟ್ಟು ಜಲ್ದಿ ನಡೀರಿ ಹೋಗುವ ಅಂತ ಭದ್ರ ಹೇಳ್ತಾರೆ. ಲೇ ವಿದ್ಯಾ, ನಾನು ಡ್ಯಾನ್ಸ್ ಮಾಡಿವ್ನಿ ಕಣೆ ಅಂತ ಅಜ್ಜಿ ಹೇಳ್ತಾರೆ. ವಿದ್ಯಾ ಶಾಕ್ ಆಗ್ತಾರೆ. ಅಮ್ಮಮ್ಮ, ನೀವು ಡ್ಯಾನ್ಸ್ ಮಾಡಿದ್ರ ಏನ್ ಡ್ಯಾನ್ಸ್ ಅಮ್ಮ ಅಂತ ವಿದ್ಯಾ ಕೇಳ್ತಾರೆ. ಗೊತ್ತಾಯ್ತದೆ ಒಂಡಿ, ಆಮೇಲೆ ತೋರ್ಸರಂತೆ ಅಂತ ಭದ್ರ ಹೇಳ್ತಾರೆ. ನಾನ್ ಮಾಡಿರೋ ಡ್ಯಾನ್ಸ್ ನ ಕಾರಲ್ಲಿ ತೋರಿಸ್ತೀನಿ ಬಾ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಭದ್ರ ವಿದ್ಯಾ ಅಜ್ಜಿ ಹೋಗ್ತಾರೆ. ಆಮೇಲೆ ಮತ್ತೆ ಮನೆಗೆ ಹೋಗ್ತಿದ್ದಂಗೆ ಮತ್ತೆ ಬೆಳಗಾಗುತ್ತೆ. ಈಗ ಇನ್ನೊಂದು ಎಕ್ಸಾಮ್ ಬರೆಯಕ್ಕೆ ವಿದ್ಯಾ ಅಜ್ಜಿ ಹಾಗೂ ಭದ್ರ ಟೆನ್ಷನ್ ಆಗ್ತಿರ್ತಾರೆ. ಇಲ್ಲಿ ಶಿವರಾಮೇಗೌಡರು ಅವ್ರ PA ಜೊತೆ ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ಅಜ್ಜಿ ಭದ್ರ ಹಾಗೂ ವಿದ್ಯಾ ಶಿವರಾಮೇಗೌಡರು ಮುಂದೆ ನಿಂತಿರ್ತಾರೆ. ಇಲ್ಲಿ ಶಿವರಾಮೇಗೌಡರು ಅವ್ರ PA ಜೊತೆ ಏನೋ ಮಾತಾಡ್ತಿರ್ತಾರೆ. ಇವತ್ತೊಂದು ಫಂಕ್ಷನ್ ಲಿಸ್ಟ್ ಅಲ್ಲಿ ಇಲ್ವಲ್ಲ, ನೀವೇ ಅಲ್ವಾ ನೆನ್ಪಿಸ್ಬೇಕು ಅಂತ ಶಿವರಾಮೇಗೌಡರು ಅವ್ರ PAಗೆ ಹೇಳ್ತಿರ್ತಾರೆ. ಸರ್ ಸರಿ ಅಂತ ಅವ್ರ PA ಹೇಳ್ತಾರೆ. ಸರಿ ಗಾಡಿ ರೆಡಿ ಮಾಡಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅವ್ರ PA ಹೋಗ್ತಾರೆ. ಹಾಗೆ ಇಲ್ಲಿ ಶಿವರಾಮೇಗೌಡರು ಗೋವಿಂದೇಗೌಡರ ಜೊತೆ ಮಾತಾಡ್ತಿರ್ತಾರೆ. ವೆಂಕಟ, ಇವತ್ತು ಮಂಡ್ಯದಲ್ಲಿ ಒಂದ್ ಮದ್ವೆ ಇತ್ತು, ಮರ್ತೆ ಬಿಟ್ಟಿದೀವಲ್ಲ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಹೌದಲ್ವಣ್ಣ ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಅದೇ ಸಮಯಕ್ಕೆ ಮೋಹನ ಬರ್ತಾರೆ. ನಾನೇ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ ರೀ, ಗಡಿಬಿಡಿಲಿ ಮರ್ತೆ ಹೋಯ್ತು ರೀ ಅಂತ ಮೋಹನ ಹೇಳ್ತಾರೆ. ಸರಿ ಬಿಡು, ನಾನ್ ನೋಡೋದ್ನಲ್ಲ ಒಳ್ಳೇದೇ ಆಯ್ತು. ಏ ಮಗ ಭದ್ರ, ಇವತ್ತು ಮದ್ವೆಗೆ ಹೋಗ್ಬಿಟ್ಬಾ ಅಂತ ಶಿವರಾಮೇಗೌಡ್ರು ಭದ್ರಂಗ್ ಹೇಳ್ತಿದ್ದಂಗೆ ವಿದ್ಯಾಜಿಗೆ ಟೆನ್ಷನ್ ಶುರು ಆಗುತ್ತೆ. ಅಪ್ಪಯ್ಯ ಅದು ನಾನೇ ಹೋಗ್ಬೇಕಾ ಅಂತ ಭದ್ರ ಕೇಳ್ತಾರೆ. ಹ್ಞೂ ಕಣ್ಲ, ಅದಕ್ಕೆ ಕಣ್ಲ ನಿನ್ಗೆ ಹೋಗಿದ್ವಾ ಅಂತ ಹೇಳ್ತಿರೋದು ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ವಿದ್ಯಾ ಟೆನ್ಷನ್ ಆಗಿ ಅಜ್ಜಿಗೆ ಸನ್ನೆ ಮಾಡ್ತಾರೆ. ಅಜ್ಜಿ ನಾನಿದ್ದೀನಿ ಸುಮ್ನಿರು ಅಂತ ಹೇಳ್ತಾರೆ. ಏನ್ಲಾ ಶಿವರಾಮ, ನಿನ್ನ ಸ್ನೇಹಿತನ ಮಗನ ಮದ್ವೆಗೆ ನೀನ್ ಹೋಗೋದ್ ಬಿಟ್ಟು ಅವನನ್ನ ಕಳ್ಸಿದ್ರೆ ಅವ್ರು ಬೇಸರ ಮಾಡ್ಕೊಳ್ಳೋದಿಲ್ವಾ ಅಂತ ಅಜ್ಜಿ ಕೇಳ್ತಾರೆ. ಅವ ಲೆಕ್ಕವಾಗಿ ನೋಡ್ಬೇಕು ಅಂತ ಹೇಳಿದ್ರೆ ನಾನೇ ಮದ್ವೆಗೆ ಹೋಗ್ಬೇಕು. ವಿಷಯ ಇವಾಗ ಗೊತ್ತಾಗೈತೆ. ಸದನದಲ್ಲಿ ಇವತ್ತು ಕೆಲ್ಸ ಐತೆ, ಅಲ್ಲಿಗೆ ನಾನು ಹೋಗ್ಲೇಬೇಕು. ಗೋವಿಂದನ ಕಳ್ಸ್ಕೊಡೋಣ ಅಂತ ಹೇಳಿದ್ರೆ ಪಾರ್ಟಿ ಆಫೀಸಲ್ಲಿ ಹೊಸ ಕೆಲ್ಸ ಐತೆ, ಅದಕ್ಕೆ ಅವನನ್ನ ಕರ್ಕೊಂಡು ಹೋಗ್ತೀನಿ, ಹಂಗಾಗಿ ನಮ್ ಭದ್ರನೇ ಹೋಗ್ಲಿ ಬಿಡು. ಏನ್ಲಾ ಭದ್ರ, ಹೋಗಿ ಬತ್ತೇನ್ಲಾ ಅಂತ ಇಲ್ಲಿ ಶಿವರಾಮೇಗೌಡರು ಕೇಳ್ತಿರ್ತಾರೆ. ಅದೇ ಸಮಯಕ್ಕೆ ಈಶ್ವರಿ ಮತ್ತೆ ಈಶ್ವರಿ ಗ್ಯಾಂಗ್ ಬರ್ತಾರೆ. ಇಲ್ಲಿ ಭದ್ರ ಟೆನ್ಷನ್ ಆಗಿರೋದು ಆ ಗ್ಯಾಂಗ್ ನೋಡ್ತಾರೆ. ಭದ್ರ ಹೋಗ್ ಬರ್ತೀಯ ತಾನೆ ಅಂತ ಶಿವರಾಮೇಗೌಡರು ಮತ್ತೆ ಕೇಳ್ತಾರೆ. ಸರಿಯಪ್ಪಯ್ಯ ಅಂತ ಹೇಳಿ ಭದ್ರ ಒಪ್ಕೋತಾರೆ. ಅಯ್ಯೋ, ನಮ್ ಗೌಡ್ರ ಏನಾರು ಮದ್ವೆಗೆ ಹೊಂಟೋದ್ರೆ ಎಕ್ಸಾಮ್ ಬರೆಯಕ್ಕೆ ಯಾರು ಕರ್ಕೊಂಡು ಹೋಗೋ, ಇವಾಗ ಏನಪ್ಪಾ ಮಾಡ್ಲಿ ನಾನು ಅಂತ ಹೇಳಿ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಟೆನ್ಷನ್ ಆಗ್ತಾರೆ. ಭದ್ರ ಹೋಗ್ತಿದ್ರೆ ಲೇ ನಿಂತ್ಕೊಳ್ಳ ಅಂತ ಹೇಳಿ ಅಜ್ಜಿ ತಡೀತಾರೆ. ಆಹಾ, ಅವನು ಹೇಳ್ಬಿಟ್ಟ, ಇವನು ಹೊಂಟೋದ, ನಿಮ್ಮಪ್ಪಂಗೆ ಬೇಕಾದವರು ಅಂತ ಹೇಳಿದ್ಮೇಲೆ ನೀನು ಈ ತರ ಹೋದ್ರೆ ಆಗತ್ತಾ? ಲಕ್ಷಣವಾಗಿ ಸಂಸಾರ ಸಮೇತ ಹೋಗ್ ಬರ್ಬೇಕಲ್ವಾ, ಜೊತೆಗೆ ನಿನ್ನ ಹೆಂಡ್ರನ್ನು ಕರ್ಕೊಂಡೋಗು ಅಂತ ಅಜ್ಜಿ ಹೇಳ್ತಾರೆ. ವಿದ್ಯಾ ಖುಷಿ ಆಗ್ತಾರೆ. ಈಶ್ವರಿ ಮತ್ತೆ ಈಶ್ವರಿ ಗ್ಯಾಂಗ್ ಶಾಕ್ ಆಗ್ತಾರೆ. ಅಲ್ಲ ಅತ್ತೆ, ಈ ವಿದ್ಯಾ ಯಾಕೆ ಅಂತ ಈಶ್ವರಿ ಕೇಳ್ತಾರೆ. ಲೇ ಈಶ್ವರಿ, ನನ್ ಮಗ ಹೋಗ್ಬೇಕಾಗಿರೋ ಕಾರ್ಯ ಅಂತ ಹೇಳದ್ಮೇಲೆ ಅದು ಬಹು ಮುಖ್ಯವಾಗಿರುತ್ತೆ ಅಲ್ವಾ, ಅನ್ಯಾಕೆ ಇವನೊಬ್ಬನ್ನೇ ಕಳ್ಸಿದ್ರೆ ಮಗನ್ ಮಾತ್ರ ಕಳ್ಸೋನೆ ಅಂತ ಹೇಳಿ ನಿಷ್ಠುರ ಆಗಲ್ವಾ? ಅದೇ ಗಂಡ ಹೆಂಡತಿ ಇಬ್ರು ಜೊತೆಗೆ ಹೋದ್ರೆ ಅವ್ರಿಗೂ ಸಂತೋಷ, ನನ್ ಮಗಂಗೂ ಒಂದು ಬೆಲೆ. ಲೇ ವಿದ್ಯಾ, ನೀನು ಜೊತೆಲಿ ಹೋಗ್ಬಿಟ್ಬಾ ಅಂತ ಹೆಚ್ಚಿ ಹೇಳ್ತಾರೆ. ಸರಿಯಮ್ಮ ಅಂತ ವಿದ್ಯಾ ಹೇಳ್ತಾರೆ. ಆದ್ರೂ ಅವಳು ಭದ್ರಂಕುಟೆ ಹೋಗೋದು ಯಾಕೋ ನಂಗೆ ಬಿಲ್ಕುಲ್ ಇಷ್ಟ ಇಲ್ಲ ಕಣವ್ವ ಅಂತ ಸಾವಿತ್ರಿ ಹೇಳ್ತಾರೆ. ಲೇ ಅದೇನು ಅಂತ ನೀನು ನನ್ ಹೊಟ್ಟೆಯಲ್ಲಿ ಹುಟ್ಬಿಟ್ಟು ಕಾಣೆ ಕಣೆ, ನಮ್ಮನೇಲಿ ಸಾವಿರ ಸಮಸ್ಯೆ ಇರ್ಬೋದು, ಹಾಗಂತ ಅದನ್ನೆಲ್ಲ ಹೊರಗಡೆ ಬಿಟ್ಕೊಡಕ್ಕೆ ಆಗತ್ತೆ. ಹಂಗೇನಾರ ಆದ್ರೆ ಹೋಗೋದು ನನ್ ಮಗನ ಮಾನ ಮರ್ಯಾದೆ, ಅದು ನಿಂಗೆ ಗೊತ್ತಾ? ಅವಳು ಭದ್ರಂಕುಟೆ ಒಬ್ಳೆ ಹೋಗೋದು ಬೇಡ ಅಂತ ನೀವ್ ಹೇಳ್ತಿದ್ದೀರಲ್ಲ, ಹೋಗ್ಲಿ ಬಿಡು, ನಾನು ಅವ್ರ ಜೊತೆ ಹೋಗ್ತೀನಿ ಅಂತ ಅಜ್ಜಿ ಹೇಳ್ತಿದ್ದಾಗೆ ವಿದ್ಯಾ ಹಾಗೂ ಭದ್ರ ಶಾಕ್ ಆಗ್ತಾರೆ. ಹಾಗೆ ಕೊನೆದಾಗಿ ಒಂದಿಷ್ಟು ಸಂಭಾಷಣೆ ಆಗುತ್ತೆ. ಏನು ಅಂತ ಹೇಳಿದ್ರೆ, ಮಿನಿಸ್ಟರ್ ಮನೆಯಿಂದ ಮದ್ವೆಗೆ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ಒಂದಿಷ್ಟು ಒಡವೆ ಸೀರೆ ಎಲ್ಲ ಚೆನ್ನಾಗಿ ಹಾಕೊಂಡು ಹೋಗ್ಬೇಕು ಅಂತ ಕ್ವಾಟ್ಲೆ ಹೇಳ್ತಾರೆ. ಹಾಗೆ ಇಲ್ಲಿ ಶಿವರಾಮೇಗೌಡ್ರು ಅವ ನೀನು ಅವ್ರ ಜೊತೆ ಹೋಗ್ಬಿಟ್ಬಾ ಅಂತ ಹೇಳ್ತಾರೆ. ಸರಿ ಕಣ್ಲಾ ಶಿವರಾಮ, ಹೋಗ್ಬಿಟ್ ಬರ್ತೀನಿ ಅಂತ ಹೇಳಿ ಅಜ್ಜಿ ಖುಷಿಯಿಂದ ಹೋಗ್ತಾರೆ. ಕೊನೆಗೂ ಇಲ್ಲಿ ವಿದ್ಯಾ ಚೆನ್ನಾಗಿ ರೆಡಿಯಾಗಿ ಎಕ್ಸಾಮ್ ಬರೆಯಕ್ಕೆ ಕೂತ್ಕೋತಾರೆ. ದೇವ್ರೆ, ಇವತ್ತೇ ಲಾಸ್ಟ್ ದಿನ, ಇವತ್ತೊಂದಿನ ಯಾವ್ದು ಅಡೆತಡೆ ಇಲ್ದೇ ಇರಂಗೆ ಸಂದಾಗೆ ಬರೆಯೋ ತರ ಮಾಡಪ್ಪ, ನನ್ಗೆ ಆಟ ಸಾಕು ಅಂತ ವಿದ್ಯಾ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಅಲ್ಲಿ ಲೆಕ್ಚರರ್ ಬಂದು ಸ್ಟೂಡೆಂಟ್ಸ್ ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿ ಅಂತ ಹೇಳಿ ಕ್ವಶನ್ ಪೇಪರ್ ನ ಕೊಡ್ತಾರೆ. ಇಲ್ಲಿ ವಿದ್ಯಾ ಎಕ್ಸಾಮ್ ಬರೆಯಕ್ಕೆ ಶುರು ಮಾಡ್ತಾರೆ. ಹಾಗೆ ಈ ಕಡೆ ಆಚೆ ಸ್ಕ್ವಾಡ್ ಬಂದಿರ್ತಾರೆ. ಎಲ್ಲರಿಗೂ ಹೇಳ್ತಿರ್ತಾರೆ, ಯಾವ ಕ್ಲಾಸ್ ರೂಮ್ ಬಿಡ್ತಾ ಇದ್ದಂಗೆ ಎಲ್ಲ ಚೆಕ್ ಮಾಡಿ, if in case ಯಾವ ಸ್ಟೂಡೆಂಟ್ ಆದ್ರೂ ಕಾಪಿ ಚೀಟಿ ತಂದು ಕಾಪಿ ಮಾಡ್ತಿದ್ರೆ ಮುಲಾಜಿಲ್ದೆ ಡಿಬಾರ್ ಮಾಡಿ, ಹಾಗೆ ಅಕ್ಕಪಕ್ಕ ಇರೋ ಸ್ಟೂಡೆಂಟ್ಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದು ನಮ್ಮಿಂದ ಅಂತ ಮಾತಾಡ್ತಿರ್ತಾರೆ. ಇದನ್ನ ಅಜ್ಜಿ ಹಾಗೂ ಭದ್ರ ನೋಡ್ತಾರೆ. ಅಮ್ಮಮ್ಮ ಯಾರಮ್ಮಮ್ಮ ಅವರು ಅಂತ ಭದ್ರ ಕೇಳ್ತಾರೆ. ಏ ನಂಗೆಲ್ಲ ಗೊತ್ತು ಯಾರು ಅಂತ ಅಂತ ಅಜ್ಜಿ ಹೇಳ್ತಾರೆ. ಅದೇ ಸಮಯಕ್ಕೆ ಭದ್ರನ್ ಪಕ್ಕ ಒಬ್ರು ಲೆಕ್ಚರರ್ ಕ್ವಶನ್ ಪೇಪರ್ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಯಾರು ಸರ್ ಅಂತ ಭದ್ರ ಕೇಳ್ತಾರೆ. ಸ್ಕ್ವಾಡ್ ಅಂತ ಅನ್ಸುತ್ತೆ ಅಂತ ಹೇಳಿ ಲೆಕ್ಚರರ್ ಹೋಗ್ತಾರೆ. ಲೇ ಭದ್ರ, ನಮ್ ವಿದ್ಯೆಗೆ ಏನು ತೊಂದ್ರೆ ಆಗಲ್ಲ ಅಲ್ವಾ ಅಂತ ಅಜ್ಜಿ ಕೇಳ್ತಾರೆ. ಏ ಅಮ್ಮಮ್ಮ, ಅವರು ಚೆಕ್ ಮಾಡ್ಕೊಂಡು ಹೋಗ್ತಾರೆ. ವಿದ್ಯೆಗೆ ಏನ್ ತೊಂದ್ರೆ ಆಯ್ತದೆ, ಬಾ ಹೋಗುವ ಅಂತ ಭದ್ರ ಅಜ್ಜಿನ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ವಿದ್ಯೆನಿಂದೆ ಒಬ್ಬ ವ್ಯಕ್ತಿ ಇರ್ತಾರೆ. ಅವರು ಕಾಪಿ ಚೀಟಿ ನೋಡ್ಕೊಂಡು ಕ್ವಶನ್ ಪೇಪರ್ಗೆಲ್ಲ ಆನ್ಸರ್ ಮಾಡ್ತಿರ್ತಾರೆ. ಹಾಗೆ ಮಧ್ಯದಲ್ಲಿ ಒಬ್ಬ ಹೆಂಗ್ಸು ಅಂದ್ರೆ ಲೆಕ್ಚರರ್ ಬರ್ತಾರೆ. ಈ ತರ ಸ್ಕ್ವಾಡ್ ಬಂದಿದ್ದಾರೆ, ಯಾರು ಟೆನ್ಷನ್ ಆಗ್ಬೇಡಿ, ನಿಮ್ ಪಾಡಿಗೆ ನೀವು ಕ್ವಶನ್ ಪೇಪರ್ ಇಟ್ಕೊಂಡು ಆನ್ಸರ್ ಮಾಡಿ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ವಿದ್ಯೆನಿಂದ ವ್ಯಕ್ತಿ ಕೂತಿರ್ತಾರಲ್ಲ, ಟೆನ್ಷನ್ ಅಲ್ಲಿ ಅವರು ಕಾಪಿ ಚೀಟಿನ ತಂದಿರ್ತಾರಲ್ಲ, ಅದನ್ನ ವಿದ್ಯನ್ ಪಕ್ಕ ಎಸೆದ್ ಬಿಡ್ತಾರೆ. ಹಾಗೆ ಇಲ್ಲಿ ಕ್ಲಾಸ್ ರೂಮ್ಗೆ ಸ್ಕ್ವಾಡ್ ಬರ್ತಾರೆ. ಸ್ಕ್ವಾಡ್ ಎಲ್ಲಾರ್ನು ಚೆಕ್ ಮಾಡ್ತಾ ಇರ್ತಾರೆ ಓಡಾಡ್ಕೊಂಡು. ಹಾಗೆ ವಿದ್ಯನ್ ಪಕ್ಕ ಕಾಪಿ ಚೀಟಿ ಇರೋದನ್ನ ಅವ್ರು ನೋಡ್ತಾರೆ. ಒಂದ್ ಸ್ವಲ್ಪ ಎದ್ ನಿಂತ್ಕೊಳಮ್ಮ ಅಂತ ಸ್ಕ್ವಾಡ್ ವಿದ್ಯನ್ಗೆ ಹೇಳ್ತಾರೆ. ಹಾಗೆ ವಿದ್ಯನ್ ಪಕ್ಕ ಬಿದ್ದಿರೋ ಅಂತ ಚೀಟಿನ ತೆಗೆದು ನೋಡ್ತಾರೆ. ಅದನ್ನ ನೋಡಿ ಸ್ಕ್ವಾಡ್ ಶಾಕ್ ಆಗ್ತಾರೆ. ಏನಮ್ಮ ಬುಕ್ ನ ಮೈಕ್ರೋ ಜೆರಾಕ್ಸ್ ಮಾಡ್ಕೊಂಡ್ಬಂದು ಏನು ಕಾಪಿ ಹೊಡಿತಿದ್ಯಾ, ನನ್ಗೇನು ಗೊತ್ತಾಗಲ್ಲ ಅಂತ ನೀನ್ ಅನ್ಕೊಂಡಿದ್ಯಾ ಅಂತ ಸ್ಕ್ವಾಡ್ ಹೇಳ್ತಿದ್ರೆ ವಿದ್ಯಾ ಟೆನ್ಷನ್ ಆಗ್ತಾರೆ. ಮೇಡಮ್ ಸತ್ಯವಾಗ್ಲೂ ಅದೇನು ಅಂತ ನನ್ಗೆ ಗೊತ್ತಿಲ್ಲ ಮೇಡಮ್. ಮೇಡಮ್ ನಾನ್ ಯಾವ ಕಾಪಿನೂ ಮಾಡ್ತಿಲ್ಲ, ಅದ್ ಹೇಗೆ ಇಲ್ಲಿಗೆ ಬಂತು ಅಂತ ನನ್ಗೆ ಗೊತ್ತಿಲ್ಲ ಮೇಡಮ್ ಅಂತ ವಿದ್ಯಾ ಹೇಳ್ತಾರೆ. ಸಿಕ್ಬಿದ್ದಾಗ ನಿಮ್ಮಂತವ್ರು ಹೇಳೋದು ಹೀಗೇನೆ ಅಂತ ಸ್ಕ್ವಾಡ್ ಕೇಳ್ತಾರೆ. ಇಲ್ಲ ಮೇಡಮ್, ಖಂಡಿತವಾಗ್ಲೂ ನಾನು ಅಂತವಳಲ್ಲ, ನಾನು ಸಂದಾಗೆ ಓದ್ಕೊಬಂದು ಪ್ರಾಮಾಣಿಕವಾಗಿ ನಾನು ಎಕ್ಸಾಮ್ ಬರಿತೀನಿ, ಸತ್ಯವಾಗ್ಲೂ ನನ್ ಪಕ್ಕ ಅದ್ ಹೇಗ್ ಬಿತ್ತು ಅಂತ ಗೊತ್ತಿಲ್ಲ ಮೇಡಮ್ ಅಂತ ಹೇಳಿ ವಿದ್ಯಾ ಕಣ್ಣೀರಾಗ್ತಾರೆ. ಸಾಕ್ಷಿ ಸಮೇತ ಸಿಕ್ಬಿದ್ರು ನೀನ್ ನೋಡಿದ್ರೆ ಈ ತರ ಡ್ರಾಮಾ ಮಾಡ್ತಿದ್ಯಲ್ಲ, ನಿಯತ್ತಾಗಿ ಎಕ್ಸಾಮ್ ಬರೆಯಕ್ಕಾಗಲ್ವಾ? ನಿಮ್ಮಂತವರಿಂದ ನಿಯತ್ತಾಗಿ ಎಕ್ಸಾಮ್ ಬರೀತಾರಲ್ಲ ಅವ್ರಿಗೂ ಕೂಡ ಕೆಟ್ಟ ಹೆಸರು, ಯಾಕ್ ಬೇಕು ನಿಮ್ಮಂತವ್ರಿಗೆ ಈ ಎಕ್ಸಾಮ್ ಎಲ್ಲ? ನೋಡಿ ಈ ಪೇಪರ್ನ ತಗೊಂಡು ಸೀಸ್ ಮಾಡಿ ಅಂತ ಸ್ಕ್ವಾಡ್ ಹೇಳ್ತಾರೆ. ಮೇಡಮ್ ನೀವೇನಾದ್ರು ಇಂಥ ಕೆಲಸ ಮಾಡ್ಬಿಟ್ರೆ ನನ್ ಭವಿಷ್ಯನೇ ಹಾಳಾಗೋಯ್ತದೆ ಮೇಡಮ್. ನಾನು ಎಕ್ಸಾಮ್ ಬರಿಬೇಕು ಅಂತ ಸಾನೆ ಕಷ್ಟಪಟ್ಟಿದ್ದೀನಿ, ನಾನು ಎಕ್ಸಾಮ್ ಬರಿಬೇಕು, ಸಂದಾಗಿ ಓದ್ಬೇಕು, ಹಾಗೆ ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ಸಾನೆ ಕನ್ಸ್ಕೊಂಡಿದ್ದೀನಿ. ದಯವಿಟ್ಟು ನನ್ ಮಾತ್ ನಂಬಿ, ನಾನ್ ಯಾವ ಕಾಪಿನೂ ಮಾಡಿಲ್ಲ ಅಂತ ವಿದ್ಯಾ ಕಣ್ಣೀರಾಗ್ತಿರ್ತಾರೆ. ಸಾಕು ನಿಲ್ಸಮ್ಮ, ಇಷ್ಟೆಲ್ಲ ಸಾಕ್ಷಿ ಕಣ್ಮುಂದೆ ಇದ್ರು ನಾನು ಈ ಮಾತನ್ನ ನಂಬೇಕು ಅಂತ ಸ್ಕ್ವಾಡ್ ಹೇಳ್ತಾರೆ. ಪ್ಲೀಸ್ ಮೇಡಮ್, ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡ್ಕೊಡಿ ಮೇಡಮ್, ಯಾವ ತಪ್ಪು ಮಾಡಿಲ್ಲ, ನಾನು ಯಾವತ್ತೂ ಕಾಪಿ ಮಾಡಿಲ್ಲ ಮೇಡಮ್, ಎಕ್ಸಾಮ್ ಬರೆಯೋಕೆ ಅವಕಾಶ ಮಾಡ್ಕೊಡಿ ಪ್ಲೀಸ್ ಮೇಡಮ್, ನನ್ ಮಾತನ್ನ ನಂಬಿ ಮೇಡಮ್ ಅಂತ ಹೇಳಿ ವಿದ್ಯಾ ಕಣ್ಣೀರಾಗ್ತಾರೆ. ಇಂಥ ಕಣ್ಣೀರಿನ ಡ್ರಾಮಕ್ಕೆಲ್ಲ ಕರ್ಗಿ ನಿಮ್ಮಂತವ್ರಿಗೆ ಅವಕಾಶ ಕೊಟ್ರೆ ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೀತಿರೋರ್ಗೆ ನಾವು ಅವಮಾನ ಮಾಡ್ದಂಗಾಗುತ್ತೆ. ನೋಡಿ ಏನ್ ಸುಮ್ನೆ ನಿಂತಿದ್ದೀರಾ, ನಾನು ಹೇಳ್ದಂಗೆ ಮಾಡಿ ಅಂತ ಸ್ಕ್ವಾಡ್ ಹೇಳ್ತಾರೆ. ಹಾಗೆ ಇಲ್ಲಿ ಯಾರೋ ವ್ಯಕ್ತಿ ಬಂದು ವಿದ್ಯೆನ ಆನ್ಸರ್ ಶೀಟ್, ಕ್ವಶನ್ ಪೇಪರ್ ನ ಹಾಲ್ ಟಿಕೆಟ್ ತಗೊಂಡ್ ಹೊರಟೋಗ್ತಾರೆ. ನೀವ್ ಯಾರು ಗಾಬರಿ ಆಗ್ಬೇಡಿ, ನಿಮ್ ಪಾಡಿಗೆ ನೀವು ಎಕ್ಸಾಮ್ ನ ಬರ್ಕೊಳ್ಳಿ ಅಂತ ಹೇಳಿ ಸ್ಕ್ವಾಡ್ ಹೋಗ್ತಾರೆ. ಮೇಡಮ್ ಮೇಡಮ್, ನಿಮ್ ಕೈ ಮುಗಿತೀನಿ ಮೇಡಮ್ ಅಂತ ಹೇಳಿ ವಿದ್ಯಾ ಕೂಡ ಆಚೆ ಬರ್ತಾರೆ. ಮೇಡಮ್, ಏನಾಯ್ತು ಅಂತ ಅಲ್ಲಿರೋ ಲೆಕ್ಚರರ್ ಕೇಳ್ತಾ ಇರ್ತಾರೆ. ಕಾಪಿ ಹೊಡೆದು ಸಿಗಾಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಮೇಡಮ್, ನಾನು ಅಂತ ಕೆಲ್ಸ ಮಾಡೋಳಲ್ಲ ಮೇಡಮ್ ಅಂತ ವಿದ್ಯಾ ಕೈ ಮುಗ್ದು ಬೇಡ್ಕೋತಾರೆ. ನೋಡು, ಇಂಥ ಕಣ್ಣೀರಿಗೆಲ್ಲ ನಾನು ಬಗೋದಿಲ್ಲ, ಕಣ್ಣಾರೆ ನೋಡಿರೋದನ್ನ ನೀನು ಸುಳ್ಳು ಅಂತ ಹೇಳಕ್ಕೆ ಬರ್ಬೇಡ, ತಪ್ಪಾಡ್ದವರು ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ಹೇಳಿ ಸ್ಕ್ವಾಡ್ ಹೋಗ್ತಿದ್ರೆ ಅಜ್ಜಿ ಎರಡ್ ಕೈನೂ ಚಾಚ್ಕೊಂಡು ಮುಂದೆ ಬಂದು ಅಡ್ಡ ಆಗ್ತಾರೆ. ಹಾಗೆ ಅಜ್ಜಿ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಮುಂದಿನ ಸಂಚಿಕೆ.